ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ shavige payasa. ಈ ಶಾವಿಗೆ ಪಾಯಸನ ಮಾಡಿದ್ಮೇಲೆ ಎಷ್ಟ ಹೊತ್ತಿಟ್ರು ಗಟ್ಟಿ ಆಗಬಾರ್ದು ಅಂತಂದ್ರೆ ನಾವಿಲ್ಲಿ ನಿಮಗೆ ತೋರಿಸ್ಕೊಡತ್ತಿರೋ ವಿಧಾನದಂಗ ಒಂದು ಸಲ ನೀವು ಟ್ರೈ ಮಾಡಿದ್ರಿ ಅಂದ್ರೆ ನೀವು ಶಾವಿಗೆ ಪಾಯಸನ ಬೆಳಗ್ಗೆ ಮಾಡಿದ್ರು ರಾತ್ರಿವರೆಗೂ ಅದ ಕನ್ಸಿಸ್ಟೆನ್ಸಿ ಒಳಗೆ ಇರುತ್ರಿ. ಹಂಗಾದ್ರ ತಡ ಮಾಡ್ಲಾರ್ದ ಈ ಶಾವಿಗೆ ಪಾಯಸದ ರೆಸಿಪಿನ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ಒಂದು ಸ್ಟೀಲ್ ಪಾತ್ರೆನ ಬಿಸಿ ಮಾಡ್ಕೊಂಡೀವ್ರಿ. ಇದಕ್ಕೆ ನಾವು ಅರ್ಧದಷ್ಟು ನೀರು ಹಾಕೊಳತ್ತೀವ್ರಿ. ಹಿಂಗೆ ನೀರು ಹಾಕೊಂಡ್ಮೇಲೆ ಈ ನೀರು ಕುದಿ ಬರೋ ತನಕ ಕಾಯ್ಬೇಕ್ರಿ. ಹಾಗಾಗಿ ಈ ನೀರು ಕುದಿಯೋಷ್ಟ್ರೊಳಗೆ ನಾವಿಲ್ಲಿ ಇನ್ನೊಂದು ಕಡೆ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ, ಈಗ ಈ ತುಪ್ಪ ಬಿಸಿ ಆದ್ಮೇಲೆ 1 ಕಪ್ ಆಗುವಷ್ಟು ಶಾವಿಗೆ ಹಾಕೊಳತ್ತೀವ್ರಿ. ನೀವು ಯಾವ ಶಾವಿಗೆ ಬೇಕಾದರೂ ಬಳಸಬಹುದ್ರಿ. ಮನೆ ಒಳಗೆ ಮಾಡಿಸಿದ್ದಾದ್ರೂ ಬಳಸ್ರಿ, ಇಲ್ಲಾಂದ್ರೆ ಪ್ಯಾಕೆಟ್ ಶಾವಿಗೆ ಆದರೂ ಬಳಸ್ರಿ, ನಡಿತೈತ್ರಿ. ಈಗ ಸ್ವಲ್ಪ ತುಪ್ಪದಾಗ ನಾವು ಈ ಶಾವಿಗೆ ಎಲ್ಲಾನು ಹುರ್ಕೊಳತ್ತೀವ್ರಿ, ಅಂದ್ರೆ ಫ್ರೈ ಮಾಡ್ಕೊಳತ್ತೀವ್ರಿ. ಈ ಶಾವಿಗೆ ಹಿಂಗೆ ಬೆಳ್ಳಗಿರಬಾರ್ದ್ರಿ, ಸ್ವಲ್ಪ ಕಲರ್ ಟರ್ನ್ ಆಗ್ಬೇಕ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಕಲರ್ ಚೇಂಜ್ ಆಯ್ತು ಅಂತಂದ್ರೆ ಪರ್ಫೆಕ್ಟಾಗಿ ಈ ಶಾವಿಗೆ ಫ್ರೈ ಆಗೈತೆ ಅಂದಂಗ್ರಿ. ಮತ್ತು ಅಷ್ಟ್ರೊಳಗೆ ನಾವು ಬಿಸಿ ಮಾಡಕ್ಕಿಟ್ಟಂಥ ನೀರನ್ನು ಕುದಿಯಾತೈತ್ರಿ. ಕುದಿಯಾತಿರುವಂಥ ನೀರಿಗೆ ನಾವು ಈ ಶಾವ್ಗಿನ ಹಾಕೊಳತ್ತೀವ್ರಿ. ನೀವು ಮನೆಯೊಳಗೆ ಈ ಪಾಯಸನ ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದನ್ನ ನೋಡ್ಕೊಂಡು ಶಾವ್ಗೆ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಹಿಂಗೆ ಶಾವ್ಗೆ ಹಾಕೊಂಡ್ಮೇಲೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂತ ಬೇಯಿಸ್ಕೋಬೇಕಾಕೈತ್ರಿ. ಈಗ ಒಂದು 3ರಿಂದ 4 ನಿಮಿಷ ಈ ಶಾವ್ಗೆ ಎಲ್ಲನೂ ನಾವು ಬೇಯಿಸ್ಕೊಳತ್ತೀವ್ರಿ. ಈಗ ಒಂದು 3ರಿಂದ 4 ನಿಮಿಷ ಆದ್ಮೇಲೆ ನಾವಿಲ್ಲಿ ನಿಮಗೆ ತೋರ್ಸಾತೀವಿ ನೋಡ್ರಿ. ಹಿಂಗೆ ಒಂದು ಶಾವ್ಗೆ ಎಳಿನ ತೊಗೊಂಡು ಸ್ವಲ್ಪ ಹಿಂಗೆ ಕೈಯಾಗ ಪ್ರೆಸ್ ಮಾಡಿದ ತಕ್ಷಣ ಕಟ್ ಆಗ್ಬೇಕ್ರಿ. ಹಿಂಗೆ ಕಟ್ಟಾತು ಅಂತಂದ್ರೆ ಈ ಶಾವ್ಗೆ ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ. ಈಗ ಈ ಶಾವ್ಗೆ ಎಲ್ಲನೂ ನಾವು ಒಂದು ಚಾನ್ಗಿಗೆ ಹಾಕಿ ಸೋಸ್ಕೊಂಡೀವ್ರಿ. ಇದ್ರೊಳಗಿನ ನೀರೆಲ್ಲಾನು ಬಸದು ತೊಗೊಂಡೀವ್ರಿ. ಮತ್ತು ಅದ್ರ ಜೊತೆಗಿನ ಈ ಶಾವ್ಗೆ ಮೇಲೆ ಸ್ವಲ್ಪ ಹಿಂಗೆ ತಣ್ಣೀರು ಹಾಕೊಳತ್ತೀವ್ರಿ. ಹಿಂಗೆ ಮಾಡೋದ್ರಿಂದ ಈ ಶಾವ್ಗೆ ಒಳಗೆ ಇರುವಂಥ ಗಂಜಿ ಅಂಶ ಏನಿರ್ತೈತೆ ಅಲ್ರಿ, ಅದೆಲ್ಲ ಹೋಗುತ್ರಿ. ಈಗ ಹಿಂಗೆ ಈ ಶಾವ್ಗೆ ಎಲ್ಲನೂ ಬಸ್ಕೊಂಡಾದ್ಮೇಲೆ ಇನ್ನೊಂದು ಕಡೆಯನ್ನ ಬಿಸಿ ಮಾಡ್ಕೊಂಡು ಇದಕ್ಕೆ ಹಾಲು ಹಾಕೊಳತ್ತೀವ್ರಿ. ನಾವಿಲ್ಲಿ ಈ ಕಪ್ನಿಂದ ಒಂದು 4 ಕಪ್ ಆಗುವಷ್ಟು ಹಾಲು ಹಾಕೊಂಡಿವ್ರಿ. ಲೀಟರ್ ಒಳಗೆ ಹೇಳೋದಾದ್ರೆ ಅರ್ಧ ಲೀಟರ್ ಆಗುವಷ್ಟು ಹಾಲು ತೊಗೊಂಡಿವ್ರಿ. ಈಗ ಈ ಹಾಲನ್ನ ನಾವು ಮೀಡಿಯಂ ಫ್ಲೇಮ್ ಒಳಗೆ ಕಾಯಿಸ್ಕೊಳತ್ತೀವ್ರಿ. ಹಿಂಗೆ ಈ ಹಾಲು ಒಂದು ಕುದಿ ಬಂತು ಅಂತಂದ್ರೆ ಹಿಂಗೆ ಒಂದ್ಸಲ ಈ ಕೆನೆ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾವು 1 ಕಪ್ ಆಗುವಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ನಾವು 4 ಕಪ್ ಆಗುವಷ್ಟು ಹಾಲು ತೊಗೊಂಡಿವ್ರಿ, ಅದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ನೀವು ಸಕ್ಕರೆ ಇಷ್ಟ ಹಾಕ್ಕೋಬೇಕಂತ ಏನೂ ಇಲ್ರಿ, ನಿಮ್ಗೆ ಸ್ವೀಟ್ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಸಕ್ಕರೆನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಒಂದು 2ರಿಂದ 3 ನಿಮಿಷ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಸ್ವಲ್ಪ ಈ ಸಕ್ಕರೆ ಎಲ್ಲನೂ ಕರಗೋ ತನಕ ಹಿಂಗೆ ಕೈ ಆಡ್ಸ್ಕೊಂತ ಇರ್ಬೇಕ್ರಿ. ಈ ಸಕ್ಕರೆ ಎಲ್ಲನೂ ಹಾಲೊಳಗೆ ಚಲೋ ತಂಗೆ ಕರಗ್ತು ಅಂತಂದ್ರೆ ಈಗ ಇದಕ್ಕೆ ನಾವು ಆಗಲೇ ಬಸದಿಟ್ಕೊಂಡಿದ್ವಲ್ರಿ ಶಾವ್ಗಿ, ಅದನ್ನೆಲ್ಲಾನು ಹಾಕೊಳತ್ತೀವ್ರಿ.
ಹಿಂಗೆ ಶಾವಿಗೆ ಎಲ್ಲನೂ ಹಾಕೊಂಡ್ಮೇಲೆ ಒಂದು ನಿಮಿಷ ಇದನ್ನೆಲ್ಲನೂ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ನೀವಿಲ್ಲಿ ನೋಡತ್ತೀರಲ್ರಿ ಶಾವಿಗೆ ಪಾಯಸ ಯಾವ ಕನ್ಸಿಸ್ಟೆನ್ಸಿ ಒಳಗೈತಿ ಅಂತ. ನೀವೇನಾರ ನಾವಿಲ್ಲಿ ತೋರಿಸ್ಕೊಟ್ಟಂಗೆ ಶಾವಿಗೆ ಪಾಯಸನ ಮಾಡಿದ್ರಿ ಅಂತಂದ್ರೆ ಬೆಳಗ್ಗೆ ಮಾಡಿ ರಾತ್ರಿ ತನಕ ಇಟ್ಟರು ಈ ಶಾವಿಗೆ ಪಾಯಸ ಇದ ಕನ್ಸಿಸ್ಟೆನ್ಸಿ ಒಳಗೆ ಇರುತ್ತ್ರಿ. ಯಾಕಂದ್ರೆ ಈ ಶಾವಿಗೆ ಒಳಗೆ ಇರುವಂಥ ಗಂಜಿ ಅಂಶ ಎಲ್ಲನೂ ತಕ್ಕೊಂಡೀವ್ರಿ. ಹಾಗಾಗಿ ಈ ಶಾವಿಗೆ ಪಾಯಸ ಗಟ್ಟಿ ಆಗೋದಿಲ್ರಿ. ಈಗ ನಾವು ಇನ್ನೊಂದು ಕಡೆನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡು ಈ ತುಪ್ಪ ಎಲ್ಲ ಬಿಸಿ ಆದ್ಮೇಲೆ ಈಗ ಇದಕ್ಕೆ ನಾವು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಫ್ರೈ ಮಾಡ್ಕೊಳತ್ತೀವ್ರಿ. ನೀವು ಪಾಯಸ ಮಾಡುವಾಗ ಇದೇ ಡ್ರೈ ಫ್ರೂಟ್ಸ್ನ ಬಳಸ್ಬೇಕಂತ ಏನೂ ಇಲ್ರಿ. ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಬಳಸಬಹುದ್ರಿ. ಸ್ವಲ್ಪ ಹಿಂಗೆ ತುಪ್ಪದಾಗ ಹುರಿದು ಹಾಕೊಳ್ಳೋದ್ರಿಂದ ಪಾಯಸದ ರುಚಿ ಚಲೋ ಅನ್ಸತ್ರಿ. ಹಿಂಗೆ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೋಬೇಕಾದ್ರೆ ಆದಷ್ಟು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಹಿಂಗೆ ನಿಮಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರುವಂಥ ಪಾಯಸಕ್ಕೆ ಸೇರಿಸಿದ್ರೆ ಆಯ್ತು ರೀ. ಈಗ ನೀವು ಇಲ್ಲಿ ನೋಡತ್ತೀರಲ್ರಿ ಪಾಯಸದ ಕನ್ಸಿಸ್ಟೆನ್ಸಿ ಅನ್ನೋದು ಎಷ್ಟು ಪರ್ಫೆಕ್ಟ್ ಆಗಿ ಐತೆ ಅಂತ. ತೀರಾ ಗಟ್ಟಿಯಾಗೂ ಇಲ್ರಿ ಮತ್ತು ಭಾಳ ತೆಳ್ಳಗೂ ಇಲ್ರಿ. ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆನ್ಸಿ ಒಳಗೆ ರೆಡಿ ಆಗೈತ್ರಿ. ಫ್ರೈ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಚಲೋ ತಂಗಿ ಹಿಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಜಸ್ಟ್ ಒಂದೇ ಒಂದು ಕುದಿ ಬರೋ ತನಕ ಇದನ್ನು ಕುದಿಸ್ಕೊಂಡ್ರೆ ಸಾಕ್ರಿ. ಸೂಪರ್ ಆಗಿರುವಂಥ shavige payasa ready ರೀ. ನೋಡಿದ್ರಲ್ರಿ ಈ shavige payasa recipe ಎಷ್ಟು ಸಿಂಪಲ್ ಆಗಿತ್ತು ಅಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.